ನಮಸ್ಕಾರ ಸ್ನೇಹಿತರೆ, ತಮಸೋಮಾ ಜ್ಯೋತಿರ್ಗಮಯ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಈ ದಿನ ವಿಷ್ಣುವಿನ ಒಂದು ಅವತಾರದ ಬಗ್ಗೆ ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ವಿಷ್ಣುವಿನ ದಶಾವತಾರದ ಬಗ್ಗೆ ತಮ್ಮೆಲ್ಲರಿಗೂ ಗೊತ್ತೇ ಇದೆ. ಹಾಗೆ ದುಷ್ಟರನ್ನು ಸಂಹಾರ ಮಾಡೋಕ್ಕೋಸ್ಕರ, ಶಿಷ್ಟರನ್ನ ಉಳಿಸೋದಕ್ಕೋಸ್ಕರ ವಿಷ್ಣು ತಳೆದ ಇನ್ನೂ ಅನೇಕ ಅವತಾರಗಳ ಬಗ್ಗೆನೂ ನೀವು ಕೇಳಿರ್ತೀರ. ಈ ದಿನ ನಾನು ವಿಷ್ಣು ಹಯಗ್ರೀವ ಅವತಾರ ತಾಳಿದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಒಮ್ಮೆ ಮಹಾವಿಷ್ಣು ತನ್ನ ವಿರೋಧಿಗಳೊಂದಿಗೆ ಸಾವಿರಾರು ವರ್ಷಗಳ ಕಾಲ ಯುದ್ಧ ಮಾಡ್ದ. ಆ ಯುದ್ಧದಲ್ಲಿ ಬಹಳ ಸುಸ್ತಾಗಿ ದಣಿವಾಗಿ ಮತ್ತೆ ಅವನ ನಿವಾಸಕ್ಕೆ ಮರಳಿ ಬಂದ. ಜೊತೆಗೆ ಪದ್ಮಾಸನದಲ್ಲಿ ಕುಳಿತು ಅವನ ಗದ್ದಕ್ಕೆ, ಅಂದರೆ ಅವನ ಗಲ್ಲ ಗಲ್ಲಕ್ಕೆ ಆಧಾರವಾಗಿ ಬಾಕ್ಕೊಂಡು ಹೆದೆ ಬಿಗ್ದಿದ್ದ ಬಿಲ್ಲಿನ ತುದಿಯನ್ನು ಇರಿಸ್ಕೊಂಡು, ಅಂದರೆ ಬಿಲ್ಲು, ನಿಮಗೆ ಬಿಲ್ಲು ಬಾಣ ಗೊತ್ತಿದೆಯಲ್ಲ, ಆ ಬಿಲ್ಲಿನ ತುದಿಯನ್ನು ಅವನ ಗಲ್ಲಕ್ಕೆ ಒರಗಿಸಿಕೊಂಡು ಹಾಗೇನೆ ಕೂತಲ್ಲೇ ನಿದ್ದೆ ಮಾಡಿಬಿಟ್ಟ. ಇದಾಗಿ ಸ್ವಲ್ಪ ಕಾಲ ಆದ ನಂತರ ಲೋಕದ ಸುಸ್ಥಿತಿಯ ಅಪೇಕ್ಷೆಯಲ್ಲಿ ದೇವತೆಗಳೆಲ್ಲ ಒಂದು ಯಜ್ಞವನ್ನು ಮಾಡಿದ್ರು. ಲೋಕದ ಒಳಿತಿಗಾಗಿ ಈ ಯಜ್ಞವನ್ನು ಕೈಗೊಂಡ್ರು. ಬ್ರಹ್ಮ, ಶಿವ ಸಮೇತ ಎಲ್ಲ ದೇವತೆಗಳು ಅದರಲ್ಲಿ ಪಾಲ್ಗೊಂಡ್ರು. ಆದರೆ ವಿಷ್ಣು ಮಾತ್ರ ಅಲ್ಲಿ ಕಾಣಿಸ್ಕೊಳ್ಳಿಲ್ಲ. ಸ್ಥಿತಿ ಬಗ್ಗೆ ಉದ್ದೇಶಗೊಂಡು ಮಾಡ್ತಾ ಇರೋ ಈ ಯಜ್ಞಕ್ಕೆ ಸ್ಥಿತಿಪಾಲಕನಾದ ವಿಷ್ಣುನೇ ಬರೆದಿದ್ರೆ ಹೇಗೆ, ವಿಷ್ಣು ಎಲ್ಲಿ ಅಂತ ಎಲ್ಲ ದೇವತೆಗಳು ವಿಷ್ಣುವನ್ನ ಹುಡುಕಾಡೋದಕ್ಕೆ ಶುರು ಮಾಡಿದ್ರು. ವಿಷ್ಣುವನ್ನ ಹುಡುಕಾಡ್ತಾ ಇರ್ಬೇಕಾದ್ರೆ ವಿಷ್ಣು ಬಿಲ್ಲಿನ ತುದಿಯನ್ನ ತನ್ನ ಗಲ್ಲಕ್ಕೆ ಒರಗಿಸ್ಕೊಂಡು ನಿದ್ದೆ ಮಾಡ್ತಾ ಇರೋದನ್ನ ದೇವತೆಗಳು ಕಂಡ್ರು. ಈಗ ವಿಷ್ಣುವನ್ನ ನಿದ್ದೆಯಿಂದ ಎಬ್ಬಿಸ್ಬೇಕು. ಆದರೆ ಮಲಗಿರೋರ್ನ ಹಾಗೆ ಮಧ್ಯದಲ್ಲಿ ನಿದ್ದೆಯಿಂದ ಎಬ್ಬಿಸೋದು ಅಷ್ಟು ಸರಿಯಲ್ಲ. ಆದರೆ ಎಬ್ಬಿಸ್ದಿದ್ರೆ ಯಜ್ಞಕ್ಕೆ ನಾರಾಯಣನ ಅಮೂಲ್ಯವಾದ ಅನುಗ್ರಹ ಸಿಗಲ್ಲ. ಸೊ ಹಾಗಾಗಿ ಏನು ಮಾಡೋದು ಅಂತ ವಿಷ್ಣುವನ್ನ ಎಬ್ಸೋಕ್ಕೆ ಏನಾದರೂ ಒಂದು ಉಪಾಯ ಮಾಡಲೇಬೇಕಲ್ಲ ಅಂತ ಯೋಚನೆ ಮಾಡಿದ್ರು. ಆ ಯೋಚನೆಯಲ್ಲಿ ಬ್ರಹ್ಮದೇವ ಗೆದ್ದಲನ್ನು ಸೃಷ್ಟಿ ಮಾಡ್ದ. ಈ ಗೆದ್ದಲ ಹುಳವನ್ನು ಸೃಷ್ಟಿ ಮಾಡಿದ ಬ್ರಹ್ಮ ಅದಕ್ಕೆ ಆಜ್ಞೆ ಮಾಡ್ದ, ವಿಷ್ಣು ಗದ್ದಕ್ಕೆ ಆಧಾರವಾಗಿ ಇರಿಸ್ಕೊಂಡಿರೋ ಬಿಲ್ಲಿನ ದಾರವನ್ನು ನೀನು ಕತ್ತರಿಸಿ ಹಾಕ್ಬಿಡು, ಅದನ್ನು ಎಲ್ಲ ತಿಂದು ಹಾಕ್ಬಿಡು. ಆಗ ಬಿಲ್ಲು ಬಗ್ಗಿ ಮುರಿದು ಹೋದರೆ ಅದಕ್ಕೆ ವರ್ಕೊಂಡಿರೋ ವಿಷ್ಣುಗೆ ಎಚ್ಚರ ಆಗತ್ತೆ ಅನ್ನೋದು ಬ್ರಹ್ಮನ ಯೋಚನೆ. ಆಗ ಆ ಗೆದ್ದಲು ಹುಳ ಬ್ರಹ್ಮನಿಗೆ ಹೇಳ್ತು, ಪಿತಾಮಹ, ಮಹಾವಿಷ್ಣು ನಿನಗೂ ಪೂಜ್ಯ ಆಗಿದ್ದಾನೆ, ನನಗೂ ಪೂಜ್ಯ ಆಗಿದ್ದಾನೆ. ಅವನ ನಿದ್ದೆನ ಕೆಡಿಸೋದು ಎಷ್ಟು ಸರಿ? ಜೊತೆಗೆ ಅವನ ನಿದ್ದೆ ಕೆಡಿಸಿದ್ರೆ ಸುಮ್ಮನೆ ಬಿಟ್ಬಿಡ್ತಾನ? ಅವನ ಕೋಪಕ್ಕೆ ನಾನು ಗುರಿಯಾಗೋದು ಖಂಡಿತ. ಇದಕ್ಕಾಗಿ ನನಗೇನು ಲಾಭ ಸಿಗತ್ತೆ? ಅವನ ಕೋಪ ಗುರಿಯಾದರೆ ತೊಂದರೆ ಆಗತ್ತೆ ಅಷ್ಟೆ. ಏನೂ ಪ್ರಯೋಜನ ಇಲ್ಲದೆ ಅಪಾಯ ಮಾಡ್ಕೊಳ್ಳೋಕ್ಕೋಸ್ಕರ ನಾನು ಇಂಥ ಕೆಲಸ ಮಾಡೋದಕ್ಕೆ ಸಾಧ್ಯ ಇಲ್ಲ. ನನಗೇನಾದರೂ ಇದರಿಂದ ಪ್ರಯೋಜನ ಇದ್ದರೆ ಹೇಳು, ಆವಾಗ ಮಾತ್ರ ನಾನು ಈ ಪ್ರಯತ್ನ ಪಡ್ತೀನಿ ಅಂತ ಗೆದ್ದಲು ಹುಳ ಹೇಳ್ತು.
ಆಗ ಬ್ರಹ್ಮದೇವ ಹೇಳ್ದ, ನಿನಗೆ ಪುಣ್ಯಪ್ರದವಾದ ಈ ಯಜ್ಞದ ಆಹುತಿಯಲ್ಲಿ ಮತ್ತು ಪುಣ್ಯದಲ್ಲಿ ಪಾಲು ಸಿಗುತ್ತೆ. ಆಜ್ಞಾಹುತಿ ನೀಡುವಾಗ ಯಜ್ಞಕುಂಡದ ಹೊರಗಡೆ ಏನೇನು ಬೀಳತ್ತೋ ಅದೆಲ್ಲ ನಿನ್ನ ಪಾಲಿಗೆ ಸೇರಿರುವಂಥದ್ದು. ಹಾಗಾಗಿ ಇಷ್ಟು ಪುಣ್ಯ ನಿನಗೆ ಸಿಗಬೇಕಾದ್ರೆ ಚಿಂತೆ ಇಲ್ಲದೆ ನಾವು ಹೇಳಿದ ಕೆಲಸನ ನೀನು ಮಾಡಿಕೊಡು ಅಂತ ಬ್ರಹ್ಮದೇವ ಹೇಳ್ದ. ಆಗ ಗೆದ್ದಲು ಹುಳ ಸರಿ ಆಯಿತು, ತನಗೂ ಪುಣ್ಯದಲ್ಲಿ ಪಾಲು ಸಿಗತ್ತಲ್ಲ ಅಂತ ಯೋಚನೆ ಮಾಡಿ ಬ್ರಹ್ಮದೇವ ಹೇಳಿದ ಕೆಲಸಕ್ಕೆ ಹೊರಡ್ತು. ವಿಷ್ಣುವಿನ ತಲೆ ಆಧರಿಸ್ಕೊಂಡು ಇಟ್ಕೊಂಡಿದ್ದಂಥ ಬಿಲ್ಲಿನ ಹೆದೆಯನ್ನ ಗೆದ್ದಲು ಹುಳ ಕತ್ತರಿಸೋ ಪ್ರಯತ್ನದಲ್ಲಿ ಅದರ ಕೆಳಗಿನ ತುದಿಯಿಂದ ಅದನ್ನು ತಿನ್ಕೊಂಡು ಬಂತು. ತಕ್ಷಣನೇ ಏನಾಗೋಯ್ತು, ಲೋಕ ನಡುಗುವ ಭೀಕರ ಸದ್ದಿನ ಜೊತೆಗೆ ಈ ಬಿಲ್ಲಿನ ಬಾಗು, ಅಂದರೆ ಅದರ ದಾರ ಏನಿರುತ್ತೆ ಅದು ಕಿತ್ತು ಹೋಯ್ತು. ಕೆಳಭಾಗ ಗೆದ್ದಲು ತಿಂದಿದ ತಕ್ಷಣ ಅದು ಕೂಡಲೇ ಕಿತ್ತು ಹೋಯ್ತು. ಅದರಿಂದ ಎಲ್ಲ ಕಡೆ ಅದರಿಂದ ಆದ ಸದ್ದಿನಿಂದ ನಾಲ್ಕು ಕಡೆ ದಿಕ್ಕುಗಳಲ್ಲಿ ಕತ್ತಲು ಆವರಿಸ್ಕೊಂಡ್ಬಿಡ್ತು. ಗುಡುಗು ಸಿಡಿಲು ಮೊಳಗ್ತು. ಎಲ್ಲ ದೇವತೆಗಳು ಈ ಶಬ್ದದಿಂದ ಭಯಭೀತರಾಗೋದ್ರು. ಇದರಿಂದ ಇನ್ನೇನು ಅನಾಹುತ ಆಗೋಗುತ್ತೋ, ಇನ್ನೆಷ್ಟು ಅಪಾಯ ಕಾದಿದೆಯೋ ಅಂತ ಎಲ್ಲ ಹೆದರಿಬಿಟ್ರು. ಸ್ವಲ್ಪ ಸಮಯದಲ್ಲಿ ಗುಡುಗು ಸಿಡ್ಲು ಎಲ್ಲ ನಿಲ್ತು, ಪರಿಸರ ಸ್ವಲ್ಪ ತಿಳಿಯಾಯಿತು, ಎಲ್ಲ ಕಡೆ ಮತ್ತೆ ಬೆಳಕು ಮೂಡ್ತು. ಆದರೆ ಆ ಸಮಯದಲ್ಲಿ ಬ್ರಹ್ಮ, ಶಿವ ಮತ್ತು ಬೇರೆ ದೇವತೆಗಳು ಏನನ್ನ ಕಂಡ್ರು ಅಂದರೆ ಅದೊಂದು ಭಯಂಕರ ಘಟನೆ ಆಗಿತ್ತು. ದೇಹದಿಂದ ಬೇರ್ಪಟ್ಟ ಕಿರೀಟ ಕರ್ಣಕುಂಡಲ ಸಮೇತನಾದ ವಿಷ್ಣುವಿನ ತಲೆ ಸಮುದ್ರದಲ್ಲಿ ಬಿದ್ದು ಹೋಗಿತ್ತು. ಯಾವಾಗ ಈ ಗೆದ್ದಲು ಹುಳ ಬಿಲ್ಲಿಗೆ ತಾಗಿಸಿಟ್ಟಿದ್ದ ಆ ದಾರವನ್ನು ಕೆಳಗಿಂದ ಕತ್ತರಿಸ್ತು, ಆಗ ಬಿಲ್ಲು ಮುರಿದು ಹೋಯಿತು. ಅದರ ಆಧಾರವಾಗಿ ತನ್ನ ತಲೆಯನ್ನು ಇಟ್ಕೊಂಡು ಮಲ್ಕೊಂಡಿದ್ದ ವಿಷ್ಣು ತಲೆ ದೇಹದಿಂದ ಬೇರ್ಪಟ್ಟು ಕೆಳಗೆ ಬಿದ್ದೋಗಿತ್ತು. ಅದು ಸಮುದ್ರಕ್ಕೆ ಹೋಗಿ ಸೇರಿತ್ತು. ಇದನ್ನು ನೋಡಿ ತಲೆ ಇಲ್ದಿರೋ ವಿಷ್ಣು ದೇಹವನ್ನು ಕಂಡು ದೇವತೆಗಳೆಲ್ಲ ತುಂಬಾನೇ ಗಾಬರಿ ಆಗೋದ್ರು. ಅದ್ರ ಜೊತೆ ತುಂಬ ದುಃಖದಿಂದ ಆತಂಕದಿಂದ ಅವರ ಕಣ್ಣುಗಳಲ್ಲಿ ನೀರು ಸುರಿಯೋಕ್ಕೆ ಶುರುವಾಗೋಯ್ತು. ಬ್ರಹ್ಮದೇವ ಹೇಳ್ದ, ಎಲ್ಲವೂ ಕಾಲದ ಮಹಿಮೆ, ಹೀಗಾಗತ್ತೆ ಅಂತ ಯಾರೂ ಎಣಿಸಿರ್ಲಿಲ್ಲ. ಹಿಂದೆ ನನ್ನ ಒಂದು ಶಿರವನ್ನ ಶಿವ ಕಿತ್ತು ಹಾಕಿರ್ಲಿಲ್ವಾ? ಹಾಗೇನೆ ಇವತ್ತು ವಿಷ್ಣುವಿನ ಬೇರ್ಪಟ್ಟ ಶಿರ ಸಮುದ್ರದಲ್ಲಿ ತೇಲ್ತಾ ಇದೆ. ಒಮ್ಮೆ ಇಂದ್ರ ಸಾವಿರ ಹೋಳಾಗಿ ಒಡೆದು ಬಿದ್ದಿದ್ದ. ಅವನು ಮಾನಸ ಸರೋವರದ ತಾವರೆಯ ದಂಟಿನೊಳಗೆ ಸೇರಿಕೊಂಡು ಕಾಲನ ಕಳೆಯುವಂಥ ಪರಿಸ್ಥಿತಿ ಬಂದ್ಬಿಟ್ಟಿತ್ತು. ಈಗ ಅದೆಲ್ಲ ಸರಿ ಹೋಗಿದೆ. ನಾವು ಕಂಗೆಡಬಾರ್ದು, ಹೆದರಬಾರ್ದು. ಮಹಾಮಾಯೆಯಾದ ಜಗಜ್ಜನನಿಯನ್ನ ಸ್ಮರಿಸಿ ಪ್ರಾರ್ಥಿಸೋಣ.
ಇಡೀ ಸೃಷ್ಟಿಯ ಆಗು ಹೋಗುಗಳ ನಿಯಂತ್ರಣ ಇರೋದು ಮಹಾಮಾತೆ ಕೈಯಲ್ಲಿ. ಇಡೀ ವಿಶ್ವದ ಆಧಾರ ಅವಳೇನೆ. ನಾವೆಲ್ಲರೂ ಅವಳ ಮಕ್ಕಳೇ. ಅವಳು ಬ್ರಹ್ಮನ್ ಅಂದರೆ ಜ್ಞಾನ ಸ್ವರೂಪಿಣಿ. ಎಲ್ಲ ಚರಾಚರಗಳ ಆಗು ಹೋಗುಗಳು ಅವಳ ದಯೆಯಲ್ಲೂ ಶಾಶ್ವತ ಸನ್ನಿಧಾನದಿಂದಲೂ ನಡೆಯುವಂಥದ್ದು ಎಂದು ಹೇಳಿದ ಬ್ರಹ್ಮ ವೇದಗಳನ್ನ ಕರೆದು ಎಲ್ಲ ಸ್ತುತಿಗಳಿಗಿಂತಲೂ ಮಹತ್ತಾದ ಸ್ತುತಿಯನ್ನು ಜಗಜ್ಜನನಿಯ ಬಗ್ಗೆ ಮಾಡಬೇಕು ಅಂತ ಕೇಳ್ಕೊಂಡ. ಮೂರ್ತಿ ರೂಪದಲ್ಲಿದ್ದ ವೇದಗಳು ಇದಕ್ಕೆ ಒಪ್ಕೊಂಡ್ರು. ವೇದಗಳು ಚೊಕ್ಕವಾದ ಆಕೃತಿ ಹಾಗೂ ಆಶಯಗಳಿಗೆ ಬದ್ಧವಾಗಿ ಜಗಜ್ಜನನಿಯನ್ನ ಪ್ರಾರ್ಥನೆ ಮಾಡತೊಡಗಿದ್ರು. ಹೇ ವರದಾಯಿನಿಯಾದ ಜಗನ್ಮಾತೆ, ಮಹಾವಿಷ್ಣುವಿನ ಶಿರ ದೇಹದಿಂದ ಬೇರ್ಪಟ್ಟಿದೆ ಅನ್ನೋದು ನಿನಗೆ ತಿಳಿದೇ ಇಲ್ಲ. ವಿಷ್ಣು ಸಹಜ ಸ್ಥಿತಿಗೆ ಮರಳುವಂತೆ ನಿನ್ನ ಎಲ್ಲ ಶಕ್ತಿಗಳನ್ನು ಬಳಸಿ ಉಪಕರಿಸಮ್ಮ. ವಿಷ್ಣುವಿನ ಎಲ್ಲ ಶಕ್ತಿಗಳು ಈಗ ನಿದ್ರೆಗೆ ಸಂದಿವೆ. ಇದು ಯಾಕಾಯಿತು, ಇದರ ರಹಸ್ಯ ಏನು ಅನ್ನೋದು ನಮಗೊತ್ತಿಲ್ಲ. ನಾವೆಲ್ಲ ಉಳಿಯುವಂತೆ ನಿನ್ನ ಜ್ಞಾನ ಸುಧೆಯನ್ನು ನಮಗಿತ್ತು ನಮಗೆ ಸರಿಯಾದ ಮಾರ್ಗದರ್ಶನ ನೀಡಿ ಈ ಸಮಸ್ಯೆಯನ್ನು ಬಗೆಹರಿಸು ತಾಯಿ ಅಂತ ಮೂರ್ತಿ ರೂಪದಲ್ಲಿದ್ದ ನಾಲ್ಕು ವೇದಗಳು ಮಹಾಮಾತೆಯನ್ನು ಬೇಡಿಕೊಂಡ್ರು. ವೇದಗಳು ಅವುಗಳ ಅಂಗಗಳು ಹೀಗೆ ದೇವಿ ಸ್ತುತಿ ಮಾಡಿದಾಗ ಆಕಾಶದಿಂದ ಒಂದು ಅಶರೀರವಾಣಿ ಬಂತು. ದೇವತೆಗಳೇ, ವೇದಗಳು ಮಾಡಿರೋ ಸ್ತುತಿಯಿಂದ ನಾನು ಸಂಪ್ರೀತಳಾಗಿದ್ದೇನೆ. ಚಿಂತೆ ಮಾಡಬೇಡಿ, ಸಮಾಧಾನವಾಗಿ ಇರಿ. ವಿಷ್ಣುವಿನ ತಲೆ ಶರೀರದಿಂದ ಬೇರ್ಪಟ್ಟಿರೋ ಕಾರಣನ ನೀವು ಈಗ ತಿಳಿರಿ. ಕಾರಣ ಇಲ್ಲದೆ ಯಾವುದೇ ಕಾರ್ಯ ನಡೆಯೋದಿಲ್ಲ. ಒಮ್ಮೆ ವೈಕುಂಠದಲ್ಲಿ ವಿಷ್ಣು ಲಕ್ಷ್ಮಿಯೊಂದಿಗೆ ಏಕಾಂತದಲ್ಲಿರುವಾಗ ಲಕ್ಷ್ಮಿಯ ಸುಂದರವಾದ ಮುಖ ನೋಡಿ ವಿಷ್ಣು ನಕ್ಕದ. ತನ್ನ ಮುಖದಲ್ಲಿ ಏನೂ ಇಲ್ಲದೆ ಇರೋದನ್ನ ಕಂಡು ವಿಷ್ಣು ನಕ್ಕಿರಬೇಕು ಅಂತ ಲಕ್ಷ್ಮಿ ಭಾವಿಸಿದ್ಲು. ಕಾರಣವಿಲ್ಲದೆ ಆತ ನಗಲಾರ. ಅದರೊಂದಿಗೆ ಅವಳಿಗೆ ಬಹಳವಾದ ಸಿಟ್ಟು ಕೂಡ ಬಂತು. ಹೆಚ್ಚು ಯೋಚನೆ ಮಾಡದೆ ಅವಳು ತಕ್ಷಣವೇ ಹೇಳ್ಬಿಟ್ಲು, ನಿನ್ನ ತಲೆ ಕೆಳಗೆ ಬಿದ್ದು ಹೋಗಲಿ ಅಂತ. ಆ ರೀತಿ ಕೋಪದಲ್ಲಿ ಲಕ್ಷ್ಮಿ ಹೇಳಿದರ ಪ್ರಭಾವನೇ ಈಗ ವಿಷ್ಣು ತಲೆ ಸಮುದ್ರದಲ್ಲಿ ತೇಲ್ತಾ ಇರೋದು. ಆದರೆ ಅದು ಯಾವುದೇ ಕೆಟ್ಟದಕ್ಕಲ್ಲ, ಇದರಿಂದ ಒಂದು ಮಹತ್ತರವಾದ ಸಾಧನೆ ಉಂಟಾಗತ್ತೆ. ಒಬ್ಬ ಭೀಕರ ದಾನವನಿದ್ದಾನೆ, ಒಬ್ಬ ರಾಕ್ಷಸ. ಅವನ ಹೆಸರೆತ್ತಿದ್ರೆ ಲೋಕನೇ ನಡುಗತ್ತೆ. ಅವನ ಹೆಸರೇ ಹಯಗ್ರೀವ. ಸರಸ್ವತಿ ನದಿ ತೀರದಲ್ಲಿ ಉಗ್ರ ತಪಸ್ಸನ್ನು ಮಾಡಿದವನವನು. ಅವನು ಹನ್ನೊಂದು ವರ್ಣಗಳ ಮಂತ್ರದಿಂದ ನನ್ನನ್ನು ಜಪಿಸ್ತಾ ಅನ್ನ ಆಹಾರಗಳನ್ನು ಬಿಟ್ಟು ತನ್ನನ್ನು ತಾನು ನಿಯಂತ್ರಿಸಿಕೊಂಡು ದೀರ್ಘಕಾಲ ನಡೆಸಿದ ಕಠಿಣ ತಪಸ್ಸಿನ ಸಾಧನೆ ಅದು. ಅದಕ್ಕೆ ನಾನು ಪ್ರಸನ್ನಳಾಗಿ ಅವನಿಗೆ ಬೇಕಾದ ವರ ಕೇಳ್ಕೊ ಅಂತ ಹೇಳಿದ್ದೆ.
ಅತ್ಯಂತ ಸಂತುಷ್ಟನಾಗಿ ನನ್ನನ್ನು ಸ್ತುತಿಸ್ತಾ ಪ್ರದಕ್ಷಿಣೆ ಹಾಕ್ತಾ ಸಾತ್ವಿಕನಾಗಿ ಭಕ್ತಿಯಿಂದ ಅವನು ನನ್ನ ಪೂಜೆ ಮಾಡ್ದ. ಅನಂತರ ಅವನಿಗೆ ಅಮರತ್ವ ಕೊಡು ಅಂತ ನನ್ನನ್ನು ಬೇಡ್ಕೊಂಡ. ನಾನು ಅದಕ್ಕೆ ಹುಟ್ಟಿದವನು ಸಾವನ್ನು ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ, ಸೃಷ್ಟಿಯ ನಿಯಮವನ್ನು ಯಾರೂ ಮೀರೋಕ್ಕಾಗೋದೂ ಇಲ್ಲ ಅಂತ ಹೇಳಿದಾಗ, ಹಾಗಿದ್ರೆ ಯಾರಾದರೂ ನನ್ನ ಹಾಗೆ ಹಯಗ್ರೀವನಾಗಿ ನನ್ನ ಜೊತೆ ಕಾದಾಡೋಕ್ಕೆ ಬಂದಾಗ ಮಾತ್ರನೇ ನನಗೆ ಸಾವು ಬರಲಿ, ಇನ್ಯಾರಿಂದನೂ ನನ್ನನ್ನು ಕೊಲ್ಲಕ್ಕೆ ಸಾಧ್ಯವಾಗದೇ ಇರಲಿ ಅಂತ ಬೇಡ್ಕೊಂಡಿದ್ದ. ಅವನು ಅಜೇಯತ್ವದ ಅಹಂಕಾರದಿಂದ ಲೋಕವನ್ನೆಲ್ಲ ಈಗ ಬೆದರಿಸಿ ಆಳ್ತಿದ್ದಾನೆ. ಯಾವ ಶಕ್ತಿಗೂ ಅವನನ್ನು ಸೋಲ್ಸೋಕ್ಕೆ ಸಾಧ್ಯ ಇಲ್ಲ. ಈಗ ಉತ್ತಮ ಕುದುರೆ ಅಂದರೆ ಹಯ, ಹಯದ ತಲೆಯನ್ನು ಕತ್ತರಿಸಿ ವಿಷ್ಣುವಿನ ಶರೀರಕ್ಕೆ ಜೋಡಿಸಿ. ಈ ಕೆಲಸನ ಬ್ರಹ್ಮ ಮಾತ್ರ ಮಾಡೋದಕ್ಕೆ ಸಾಧ್ಯ. ಹಯದ ತಲೆಯನ್ನು ವಿಷ್ಣುವಿನ ದೇಹಕ್ಕೆ ಜೋಡಿಸಿ ನಂತರ ಅವನಿಗೆ ಹಯಗ್ರೀವ ಅಂತ ಹೆಸರನ್ನು ಇಡಿ. ಈ ಹಯಗ್ರೀವ ಸ್ವಾಮಿ ಲೋಕಕಂಟಕನಾಗಿ ವರ್ತಿಸ್ತಾ ಇರೋ ಆ ದಾನವನನ್ನು ವಧಿಸಬಲ್ಲ ಅಂತ ಹೇಳಿ ಜಗನ್ಮಾತೆ ಎಲ್ಲರನ್ನೂ ಸಂತೋಷಪಡಿಸಿದ್ಲು. ಉತ್ತಮ ಕುದುರೆಯ ಮುಖವನ್ನು ಸ್ವಾಮಿಯ ದೇಹಕ್ಕೆ ಜೋಡಿಸಲು ಮತ್ತು ಅತ್ಯಂತ ಕೌಶಲ ಭರಿತವಾಗಿ ಅದನ್ನು ನಡೆಸಿಕೊಡಲು ಬ್ರಹ್ಮದೇವರನ್ನು ಎಲ್ಲ ದೇವತೆಗಳು ಬೇಡ್ಕೊಂಡ್ರು. ಬ್ರಹ್ಮದೇವ ಇದೇ ರೀತಿ ಮಾಡಿದ ನಂತರ ವಿಷ್ಣು ಹಯಗ್ರೀವನಾಗಿ ಎಚ್ಚೆತ್ತುಕೊಂಡ. ಹಯ ಮುಖವನ್ನ ಹೊತ್ತಿದ್ದ ವಿಷ್ಣು ಹಯಗ್ರೀವನಾಗಿ ಅವನಿಗೆ ಎದುರಾಳಿಯಾದ ರಾಕ್ಷಸನ ಹಯಗ್ರೀವನ ಜೊತೆ ದೀರ್ಘಕಾಲದ ಹೋರಾಟ ನಡೆಸಿ ಕೊನೆಗೂ ಅವನನ್ನು ವಧಿಸ್ದ, ಕೊನೆಗೂ ಅವನನ್ನು ಸಾಯಿಸ್ದ. ಲೋಕ ಮತ್ತೆ ಸುಸ್ಥಿತಿಗೆ ಬಂತು, ಎಲ್ಲರೂ ಸಮಾಧಾನಗೊಂಡ್ರು. ಈ ರೀತಿ ವಿಷ್ಣು ಹಯಗ್ರೀವ ಅವತಾರ ತಾಳಿದ್ದು. ಧನ್ಯವಾದಗಳು.